ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಿಂಪಲ್ ಆಗಿ ಒಂದು maruvai sukka maduva. Maruvai ಅಂದರೆ ಈ ಕಪ್ಪೆ ಚಿಪ್ಪು. ಬಾಣಲೆ ಕಾದಿದೆ, ಈಗ ಎಣ್ಣೆ ಹಾಕೊಳ್ಳುವ. ಚೆನ್ನಾಗಿ ಅದು ಕೆಂಪು ಬಣ್ಣ ಬರುವಾಗ ತಿರುಗಿಸ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಜ್ಜಿ ಹಾಕಿರೋದು. ಈರುಳ್ಳಿ ಕೆಂಪಾಗಿದೆ, ಈಗ maruvai ಹಾಕುವ. ಕಪ್ಪೆ ಚಿಪ್ಪು ಮಿಕ್ಸ್ ಮಾಡಿ 10 ನಿಮಿಷ ಸಾಸಿವೆ ತಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೀನಿ, ಸ್ವಲ್ಪ ಮೆಂತೆ ಹಾಕೊಳ್ತಾ ಇದ್ದೀನಿ. ಕೆಂಪಗೆ ಆಗಬೇಕು. ಈಗ ನಾನು ತೆಂಗಿನಕಾಯಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅರಶಿನ, 1 ಸ್ಪೂನ್ ಆಗುವಷ್ಟು ಡ್ರೈ ಆಗಬೇಕು. ಸ್ವಲ್ಪ ಅರಶಿನ ಹಾಕಿ ಅದಕ್ಕೆ ಈಗ ತೆಂಗಿನ ಕಾಯಿನ ಹುರಿತಾ ಇದ್ದೀವಿ. ಸ್ವಲ್ಪ ಡ್ರೈ ಆಗಬೇಕು. ಇಷ್ಟು ಡ್ರೈ ಆದರೆ ಹುರಿದ ಮಸಾಲನ್ನು ಈಗ ನೀರು ಹಾಕದ ಹಾಗೆ ನೈಸಾಗಿ ರುಬ್ಕೋಬೇಕು. ನೀರು ಹಾಕಬಾರ್ದು. ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಡ್ರೈ ಆಗಿ ಮಿಕ್ಸಿ ಮಾಡಬೇಕು. Maruvai ಈಗ ಬೆಂದಿದೆ ಕಪ್ಪೆ ಚಿಪ್ಪು. ಇದಕ್ಕೆ ಸ್ವಲ್ಪ 4 ಸ್ಪೂನು ಮೆಣಸು ಹಾಕ್ತಾ ಇದ್ದೀನಿ. 4 ಸ್ಪೂನು ಕೊತ್ತಂಬರಿ ಪುಡಿ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕುವ. ತೆಗೆದಿರುವಂಥ ಮಸಾಲ ರುಬ್ಬಿದ್ದೇನೆ, ಈಗ ಇದಕ್ಕೆ ಹಾಕುವ.
ಚೆನ್ನಾಗಿ ರುಬ್ಬಿ ಹಾಗೆ ಮಿಕ್ಸ್ ಮಾಡಿ. ಮರುವಾಯಿ ಸುಕ್ಕ ರೆಡಿಯಾಗಿದೆ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.